ಧಾರವಾಡ ಕೃಷಿ ವಿಶ್ವವಿದ್ಯಾಲಯವು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತು ನವದೆಹಲಿಯಿಂದ ಐಎ ಶ್ರೇಣಿ ಮಾನ್ಯತೆ ದೊರಕಿದೆ ಸಾರ್ಥಕ ರೈತ ಸೇವೆಯಲ್ಲಿ ಸುಮಾರು ನಾಲ್ಕು ದಶಕಗಳನ್ನು ಮುಗಿಸುವ ಹಂತದಲ್ಲಿದ್ದು ಪ್ರತಿ ವರ್ಷದಂತೆ ಈ ವರ್ಷವು ಕೃಷಿ ಮೇಳವನ್ನು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹದಿಮೂರರಿಂದ ರಿಂದ ಹದಿನಾರರವರೆಗೆ ನಾಲ್ಕು ದಿನಗಳ ಕಾಲ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ಆಯೋಜಿಸಲು ಉತ್ಸುಕವಾಗಿದೆ ಕೃಷಿಯಲ್ಲಿನ ಆಧುನಿಕ ತಂತ್ರಜ್ಞಾನಗಳು ಅನ್ವೇಷಣೆಗಳು ಮತ್ತು ರೈತರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಅಲ್ಪ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ರೈತರಿಗೆ ತಲುಪಿಸುವುದು ಈ ಮೇಳದ ಮುಖ್ಯ ಉದ್ದೇಶವಾಗಿದೆ ನಾಲ್ಕು ದಿನಗಳ ಈ ಮೇಳದಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚು ರೈತರು ಭಾಗವಹಿಸುವ ನಿರೀಕ್ಷೆಯಿದೆ ಈ ಕೃಷಿ ಮೇಳದಲ್ಲಿ ಕ್ಯೂಆರ್ ಕೋಡ್ ಮೂಲಕ ನೋಂದಣಿ ಮಾಡುವ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾ ಪಾಟೀಲ್ ಹೇಳಿದರು ಈ ಕೃಷಿ ಮೇಳವು ಅತ್ಯಾಕರ್ಷವಾಗಿದ್ದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು ಕೃಷಿ ಮೇಳ ಎರಡ್ ಸಾವಿರದ ಸಮೂಹ ಮಾಧ್ಯಮ ಕೂಡಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ಸ್ವಾಗತ ಹಾಗೂ ತಿಳಿದಂತೆ ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ರೈತರ ಜಾತ್ರೆಯಿಂದ ನಮ್ಮ ರಾಷ್ಟ ವಿಖ್ಯಾತ ಮತ್ತು ಅಂತಾರಾಷ್ಟೀಯ ವಿಖ್ಯಾತವಾದಂತಹ ಕೃಷಿ ಮೇಳವನ್ನ ಆಯೋಜಿಸಿ ನಾವು ರೈತರಿಗೆ ನಮ್ಮ ಎಲ್ಲ ವಿಶ್ವವಿದ್ಯಾಲಯದ ತಾಂತ್ರಿಕತೆಗಳನ್ನು ಹಂಚಿಕೊಂಡು ಬರುವಲ್ಲಿ ರೈತರಿಗೆ ಪೂರಮಾಡುವಲ್ಲಿ ಇದು ಒಂದು ಒಂದೇ ಸೂರಿನಡಿಯಲ್ಲಿ ಅತ್ಯುತ್ತಮವಾದಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಸೊ ಈ ಒಂದು ಕೃಷಿ ಮೇಳದ ಸಮೂಹ ಮಾಧ್ಯಮ ಕೂಟಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ವಹಿಸ್ತಾ ಕೆಲವೊಂದು ಕೃಷಿ ಮೇಳದ ಆಯೋಜನೆ ಮತ್ತು ಕೃಷಿ ಮೇಳದ ಚಟುವಟಿಕೆಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ ಒಂದು ಥೀಮ್ ಅನ್ನು ಇಟ್ಕೊಂಡು ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ನಾವು ಕೃಷಿ ಮೇಳವನ್ನ ಮಾಡ್ತೇವೆ ಈ ವರ್ಷದ ಘೋಷವಾಕ್ಯ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅನ್ನುವ ಒಂದು ಘೋಷವಾಕ್ಯದೊಂದಿಗೆ ನಾವು ಕೃಷಿ ಆಯೋಜಿಸ್ತಾ ಇದ್ದೇವೆ ನಮಗೆ ಎರಡು ಸಾವಿರದ ಐವತ್ತರಿಂದ ಇಲ್ಲಿಯವರೆಗೂ ಹಸಿರು ಕ್ರಾಂತಿಯಾಗಿ ಆಹಾರ ಭದ್ರತೆ ಆಗಿದೆ ಸಾಕಷ್ಟು ಆಹಾರ ಉತ್ಪತ್ತಿ ಐವತ್ತು ಮಿಲಿಯನ್ ಟನ್ನಿಂದ ಈಗ ಮುನ್ನೂರ ಐವತ್ತು ಮಿಲಿಯನ್ ಟನ್ ಆಹಾರ ಉತ್ಪಾದನೆ ಆಗಿದೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಆಹಾರದಲ್ಲಿ ಪೌಷ್ಟಿಕ ಭದ್ರತೆಗಾಗಿ ಸಾಕಷ್ಟು ಕೇಳಿ ಬರ್ತಾ ಇದೆ ಸೊ ಆ ಒಂದು ಹಿನ್ನೆಲೆಯಲ್ಲಿ ನಾವು ಆಹಾರದಲ್ಲಿ ಪೌಷ್ಟಿಕಾಂಶದ ಭದ್ರತೆ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮತ್ತು ಎಲ್ಲ ಸಂಶೋಧನಾ ಕೇಂದ್ರಗಳಲ್ಲಿ ಹಾಕಿಕೊಂಡು ಎಲ್ಲ ಸಾಮಾನ್ಯ ಜನರ ಒಂದು ಪೌಷ್ಟಿಕತೆಯ ಬಗ್ಗೆ ನಾವು ಕೆಲಸವನ್ನು ಮಾಡುವಂತಹ ಒಂದು ವಿಶೇಷ ಕಾರ್ಯಕ್ರಮ ಅದಕ್ಕಾಗಿ ನಾವು ನಮ್ಮ ಮಣ್ಣಿನಲ್ಲಿ ಬೆಳೆಯುವಂತಹ ಆಹಾರವನ್ನೇ ಉಪಯೋಗ ಮಾಡಿರುವುದರಿಂದ ಮಣ್ಣಿನ ಫಲವತ್ತತೆಯನ್ನು ಫಲವತ್ತತೆ ಬಹಳಷ್ಟು ಮುಖ್ಯ ಮತ್ತು ಇತ್ತೀಚೆಗೆ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಗೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಸಾಕಷ್ಟು ಒತ್ತು ಕೊಟ್ಟು ಅವುಗಳನ್ನು ರೈತರಿಗೆ ಅಳವಡಿಕೆ ಮಾಡಿಕೊಳ್ಳುವಲ್ಲಿ ಸಾಕಷ್ಟು ಕಾರ್ಯಕ್ರಮವನ್ನು ಹಾಕಿಕೊಂಡಿರುವುದರಿಂದ ಈ ಒಂದು ಏನು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ಅಧಿಕ ಇಳುವರಿ ಕೊಡುವಂತಹ ತಳಿಗಳು ಸಾಕಷ್ಟು ಇಳುವರಿಯ ನಷ್ಟವನ್ನ ಅನುಭವಿಸ್ತಾ ಇದ್ದಾವೆ ಆ ಒಂದು ನಿಟ್ಟಿನಲ್ಲಿ ನಾವು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ನಮ್ಮ ಎಲ್ಲ ಬೆಳೆಗಳ ಸಾಂಪ್ರದಾಯಿಕ ತಳಿಗಳನ್ನು ಒಕ್ಕೂಡಿಸಿ ಅವುಗಳನ್ನು ಸಂಸ್ಕರಣೆ ಮಾಡಿ ಆಮೇಲೆ ಅವುಗಳನ್ನು ಬಿಡುಗಡೆ ಮಾಡುವಂತ ಕಾರ್ಯಕ್ರಮವನ್ನು ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ ಈ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ಇರುವಂತ ಎಲ್ಲ ಬೆಳೆಗಳಲ್ಲಿ ಇರುವ ಸಾಂಪ್ರದಾಯಿಕ ತಳಿಗಳನ್ನು ಕ್ರೋಢೀಕರಿಸುವುದು ಬಹಳಷ್ಟು ಮುಖ್ಯ ಸೊ ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸಾಂಪ್ರದಾಯಿಕ ತಳಿಗಳನ್ನು ಸಂಸ್ಕರಣೆ ಮಾಡುತ್ತಿರುವಂತಹ ರೈತರನ್ನ ಒಗ್ಗೂಡಿಸಿ ಅವುಗಳ ಅವರಿಗೆ ವಿಶೇಷವಾದ ಒಂದು ಮಳಿಗೆಗಳನ್ನ ನೀಡಿ ಎಲ್ಲ ಬೆಳೆಗಳಲ್ಲಿ ಸಾಂಪ್ರದಾಯಿಕ ತಳಿಗಳನ್ನ ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೇವೆ ಆ ಎಲ್ಲ ಸಾಂಪ್ರದಾಯಿಕ ತಳಿಗಳನ್ನ ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕ್ರೋಢೀಕರಿಸಿ ಅವುಗಳನ್ನ ಶುದ್ಧೀಕರಣ ಮಾಡಿ ರೈತರಿಗೆ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ಬಿಡುಗಡೆ ಮಾಡಲಿಕ್ಕೂ ಕೂಡ ನಾವು ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ ಈ ನಿಮಿತ್ತ ಇವೆಲ್ಲ ಮೂರು ಒಂದು ವಿಷಯಗಳನ್ನ ಸೇರಿಸಿ ನಮ್ಮ ಎಲ್ಲ ಜಿಲ್ಲೆಯ ಜಂಟಿ ನಿರ್ದೇಶಕರು ಮತ್ತು ನಮ್ಮ ಕೃಷಿ ಕೃಷಿ ಸಮಾಜದ ಅಧ್ಯಕ್ಷರುಗಳನ್ನ ಸೇರಿಸಿ ನಾವು ಒಂದು ಮೀಟಿಂಗ್ ಮಾಡಿದಾಗ ಈ ಒಂದು ಘೋಷವಾಕ್ಯ ಅಲ್ಲಿ ಹೊರಗಡೆ ಬಂತು ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅನ್ನುವಂಥ ಒಂದು ಶೀರ್ಷಿಕೆಯನ್ನು ಇಟ್ಟುಕೊಂಡು ಇದೇ ಬಹಳಷ್ಟು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಈ ವರ್ಷ ನಮ್ಮ ಕೃಷಿ ಮಳಕ್ಕೆ ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ವರ್ಷದ ಕೃಷಿ ಮೇಳದ ಪ್ರಮುಖ ಆಕರ್ಷಣೆಗಳೇನಪ್ಪ ಅಂತಂದ್ರೆ ಪೌಷ್ಟಿಕ ಆಹಾರ ಭದ್ರತೆಗಾಗಿ ಸಾಕಷ್ಟು ಸ್ಟಾಲ್ಗಳು ಇರ್ತವೆ ಆಮೇಲೆ ಮಣ್ಣಿನ ಆರೋಗ್ಯದ ಬಗ್ಗೆನೂ ಕೂಡ ಸ್ಟಾಲುಗಳು ಮತ್ತು ಈ ಈ ಮೂರು ವಿಷಯಗಳ ಬಗ್ಗೆ ವಿಶೇಷ ಉಪನ್ಯಾಸಗಳು ಇರ್ತವೆ ಆಮೇಲೆ ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯತೆ ಹಾಗೂ ಸಂರಕ್ಷಣೆ ಬಗ್ಗೆ ವಿಶೇಷ ಮಾಹಿತಿ ಹಾಗೂ ಸ್ಟಾಲುಗಳು ಸುಸ್ಥಿರ ಸುಸ್ಥಿರತೆಗಾಗಿ ಹಾಗೂ ಪರಿಸರ ಸ್ನೇಹಿ ನೈಸರ್ಗಿಕ ಮತ್ತು ಸಾವಯವ ಕೃಷಿಗಳ ಬಗ್ಗೆ ಬೀಜ ಮೇಳ ಪ್ರತಿ ವರ್ಷದಂತೆ ಈ ವರ್ಷ ಬೀಜ ಮೇಳವನ್ನು ಆಯೋಜಿಸುತ್ತೇವೆ ಕೃಷಿ ತಂತ್ರಜ್ಞರೊಂದಿಗೆ ಸಮಾಲೋಚನೆ ಹಾಗೂ ಕೃಷಿ ನವೋದ್ಯಮಗಳ ಬಗ್ಗೆ ಸಾಕಷ್ಟು ವಿಷಯಗಳು ಮತ್ತು ಶಾಲೆಗಳು ಕೂಡ ಇರ್ತವೆ ಸಮಗ್ರ ಬೆಳೆ ಪದ್ಧತಿ ಪೋಷಕಾಂಶಗಳು ಹಾಗೂ ಪೀಡೆ ನಿರ್ವಹಣೆ ಬಗ್ಗೆ ಹಿಂಗಾರು ಬೆಳೆಗಳ ಉತ್ಪಾದನೆ ತಾಂತ್ರಿಕತೆಗಳು ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಮರುಪೂರ್ಣ ಬಗ್ಗೆ ಸಾಕಷ್ಟು ಮಾಹಿತಿ ಮತ್ತು ಅದರ ಬಗ್ಗೆ ಸಹ ಇರ್ತದೆ ಹೈಟೆಕ್ ತೋಟಗಾರಿಕೆ ಫಲಪುಷ್ಪ ಪ್ರದರ್ಶನ ಹಾಗೂ ಉಸ್ತಯಕಾರಿ ಕೀಟ ಪ್ರಪಂಚನ ಇದು ಬಹಳಷ್ಟು ನಮ್ಮ ವಿದ್ಯಾರ್ಥಿಗಳನ್ನ ಮತ್ತು ಜನರನ್ನ ರೈತರನ್ನ ಆಕರ್ಷಣೆ ಮಾಡ್ತಾ ಇದೆ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇದು ನಡೀತದೆ ಇದು ಈ ಒಂದು ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳಿಂದಲೇ ಈ ಪ್ರದರ್ಶನ ಏರ್ಪಡ್ತದೆ ಸುಧಾರಿತ ಕೃಷಿ ಯಂತ್ರೋಪಕರಣಗಳು ಹಾಗೂ ಕೃಷಿಯಲ್ಲಿ ದ್ರೋಣಗಳ ಬಳಕೆನ ಬಗ್ಗೆ ವಿಚಾರ ಸಂಕೀರ್ಣ ಮತ್ತು ಇದರ ಬಗ್ಗೆ ಮಳಿಗೆಗಳು ಇರ್ತವೆ ರೈತರ ಆವಿಷ್ಕಾರಗಳು ವಿಶೇಷ ಸಾಧನೆಗೈದ ರೈತ ಹಾಗೂ ರೈತರ ಮಹಿಳೆಯೊಂದಿಗೆ ಸಂವಾದ ಇದು ಪ್ರತಿನಿತ್ಯ ಮಧ್ಯಾಹ್ನ ಈ ಕಾರ್ಯಕ್ರಮ ಇರ್ತದೆ ನಾವು ಆವಿಷ್ಕಾರಿಯ ರೈತರನ್ನ ಪ್ರತಿ ಜಿಲ್ಲೆಯಿಂದ ಆಯ್ದು ಆ ಅವಿಷ್ಕಾರ ರೈತರು ತಾವು ಮಾಡಿದಂತ ಸಾಧನೆಯನ್ನ ಕೃಷಿ ಮೇಳದ ವೇದಿಕೆಯಲ್ಲಿ ರೈತರಿಗೆ ಹಂಚಿಕೊಂಡು ರೈತರಿಗೆ ಉಪಯೋಗವಾಗಿ ಅವರದೇ ಆದ ಭಾಷೆಯಲ್ಲಿ ರೈತರಿಗೆ ಕೊಡಮಾಡ್ತಾರೆ ಕೃಷಿ ಅರಣ್ಯ ಪಶುಸಂಗೋಪನೆ ಮೇವಿನ ಬೆಳೆಗಳ ತಾಂತ್ರಿಕತೆ ಹಾಗೂ ಜಾನುವಾರುಗಳ ಪ್ರದರ್ಶನ ಜಾನುವಾರುಗಳ ಪ್ರದರ್ಶನ ಮುಖ್ಯವಾಗಿ ನಮ್ಮ ಗೇಟ್ ಎಂಟ್ರೆಸ್ ನಮ್ಮ ಏನು ಪಶು ಏನು ಆಸ್ಪತ್ರೆ ಇದೆ ಅಲ್ಲ ಅಲ್ಲಿ ನಡೀತದೆ ಕೃಷಿ ಅರಣ್ಯ ಮತ್ತು ಪಶುಸಂಗೋಪನೆ ಕೂಡ ಅಲ್ಲಿ ಡೈರಿಯಲ್ಲಿ ಪಶು ಸಂಗೋಪನೆ ಇರ್ತದೆ ಮೇವಿನ ಬೆಳೆಗಳ ತಾಂತ್ರಿಕತೆಗಳು ಹಾಗೂ ಜಾನುವಾರು ಪ್ರದರ್ಶನ ಅಲ್ಲೇ ಇರ್ತದೆ ಮಹಿಳೆಯರ ಸಬಲೀಕರಣಕ್ಕೆ ಸಮುದಾಯ ವಿಜ್ಞಾನದ ತಾಂತ್ರಿಕತೆಗಳು ಬಹಳಷ್ಟು ತಾಂತ್ರಿಕತೆಗಳು ಇಲ್ಲಿ ಐದು ವಿಭಾಗಗಳಿರ್ತವೆ ನಮ್ಮ ಸಮುದಾಯ ವಿಜ್ಞಾನ ವಿಭಾಗದಲ್ಲಿ ಮೊದಲು ನಾವೇನು ಗ್ರಾಮೀಣ ಗೃಹ ವಿಜ್ಞಾನ ಮಹಾವಿದ್ಯಾಲಯ ಅಂತಿದ್ದೀವಿ ಇದ್ದೀವಿ ಆ ಐದು ವಿಭಾಗದಲ್ಲಿ ಸಾಕಷ್ಟು ಮಹಿಳೆಯರಿಗೆ ಆಮೇಲೆ ಮುಖ್ಯವಾಗಿ ಹಿರಿಯ ನಾಗರಿಕರಿಗೆ ಸಾಕಷ್ಟು ತಂತ್ರಜ್ಞಾನಗಳು ಮಹಿಳೆಯರನ್ನ ಸಬಲೀಕರಣ ಮಾಡಲಿಕ್ಕೂ ಕೂಡ ಸಾಕಷ್ಟು ತಂತ್ರಜ್ಞಾನಗಳು ಅಥವಾ ಅವುಗಳನ್ನ ಅಲ್ಲಿ ಸ್ಟಾಲ್ಗಳಲ್ಲಿ ವಿವಿಧ ಸ್ಟಾಲ್ಗಳಲ್ಲಿ ಅಲ್ಲಿ ಪ್ರದರ್ಶನ ಮಾಡಿರ್ತಾರೆ ಈ ಎಲ್ಲ ಸ್ಟಾಲುಗಳು ಮಹಿಳೆಯರಿಗಾಗಿ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಪ್ರದರ್ಶನ ಆಗಿರ್ತವೆ ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಕೃಷಿ ವಿಜ್ಞಾನ ಕೇಂದ್ರಗಳ ಮೂಲಕ ವಿವಿಧ ಸ್ಪರ್ಧೆಗಳನ್ನ ನಾವೀಗ ಕೃಷಿ ಮೇಳ ಪ್ರಾರಂಭ ಮಾಡಲಿಕ್ಕೆ ನಾವು ಚಾಲನೆಯನ್ನ ಏಪ್ರಿಲ್ ದಿಂದ ಇಲ್ಲಿವರೆಗೂ ಸುಮಾರು ಒಂದು ಎಂಟು ಚಾಲನಾ ಸಮಿತಿಗಳಾದವು ಪ್ರತಿ ಚಾಲನಾ ಸಮಿತಿಗಳಲ್ಲಿ ಈ ಮಹಿಳೆ ಮತ್ತು ಮಕ್ಕಳಿಗಾಗಿ ಸ್ಪರ್ಧೆಗಳನ್ನ ವಿಶೇಷವಾಗಿ ಮೊದಲ ಏನ್ ಮಾಡ್ತಿದ್ವಿಪ್ಪ ಅಂತ ಧಾರವಾಡದಲ್ಲಿ ಅಷ್ಟೇ ಸ್ಪರ್ಧೆ ನಾವು ಕೈಗೊಳ್ತಿದ್ವಿ ಹೋದ ವರ್ಷದಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮದು ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ ಮುಖ್ಯವಾಗಿ ಬಿಜಾಪುರದಲ್ಲಿ ಎರಡು ಕೃಷಿ ವಿಜ್ಞಾನ ಕೇಂದ್ರದ ಬೆಳಗಾವಿಯಲ್ಲಿ ಎರಡು ಎನ್ ಒ ಕೃಷಿ ವಿಜ್ಞಾನ ಕೇಂದ್ರದವ ಎಲ್ಲ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವ ಏಳು ಜಿಲ್ಲೆಗಳಲ್ಲಿ ಒಂಬತ್ತು ಕೃಷಿ ವಿಜ್ಞಾನ ಈ ಕೃಷಿ ವಿಜ್ಞಾನ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ತಾಲೂಕುಗಳಲ್ಲಿ ನಾವು ರೈತರಿಗೆ ಮತ್ತು ಮಹಿಳೆಯರಿಗೆ ಮಕ್ಕಳಿಗೆ ಪ್ರಚಾರ ಮಾಡಿ ವಿವಿಧ ಏನು ಸ್ಪರ್ಧೆಗಳನ್ನ ಅಡುಗೆಯಲ್ಲಿ ರಂಗೋಲಿಯಲ್ಲಿ ಕಸೂತಿಯಲ್ಲಿ ಹೀಗೆ ವಿವಿಧ ತರನಾದ ಸ್ಪರ್ಧೆಗಳನ್ನ ಏರ್ಪಡಿಸಿ ಆ ಸ್ಪರ್ಧೆಯಲ್ಲಿ ಪ್ರತಿಯೊಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಪ್ರತಿಯೊಂದು ಸ್ಪರ್ಧೆಯಿಂದ ಮೂರು ವಿಜೇತರನ್ನ ಆಯ್ಕೆ ಮಾಡಿ ಅವರನ್ನ ಕೃಷಿ ಮೇಳದಲ್ಲಿ ಗೌರವಿಸುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ ಸೊ ಇನ್ನು ಮಳಿಗೆಗಳ ಬಗ್ಗೆ ಹೇಳೋದಾದ್ರೆ ನಮ್ಮಲ್ಲಿ ಐದು ನೂರ ಅರವತ್ತೆರಡು ಮಳಿಗೆಗಳನ್ನ ವಿವಿಧ ವಿಭಾಗಗಳ ಸಲುವಾಗಿ ನಾವು ಹಾಕೊಂಡಿದ್ದೇವೆ ಹೈಟೆಕ್ ಮಳಿಗೆಗಳು ಒಂದು ನೂರ ಅರವತ್ತೆರಡು ಸಾಮಾನ್ಯ ಮಳಿಗೆಗಳು ಎರಡು ನೂರ ಎಪ್ಪತ್ತೆರಡು ಕೃಷಿ ಯಂತ್ರೋಪಕರಣಗಳಂತೆ ಮೀಸಲಾಗಿ ಇವು ದೊಡ್ಡ ಓಪನ್ ಸ್ಪೇಸ್ ಕೊಡ್ತೇವೆ ನಾವು ಇಪ್ಪತ್ತು ಫೂಟು ಇಪ್ಪತ್ತೈದು ಫೂಟ್ ನಷ್ಟು ಮತ್ತು ಹತ್ತು ಫೂಟ್ ಇಪ್ಪತ್ತೈದು ಫೂಟ್ನಷ್ಟು ಆಮೇಲೆ ಟ್ರಾಕ್ಟರ್ ಮತ್ತು ಇತ್ಯಾದಿ ಬಾರಿ ಯಂತ್ರೋಪಕರಣಗಳಿಗೆ ಇಪ್ಪತ್ತೊಂಬತ್ತು ಮಳಿಗೆಗಳು ಮತ್ತು ಆಹಾರ ಮಳೆಗಳು ಬಂದಂತವರಿಗೆ ಆಹಾರದ ಸಲುವಾಗಿ ಇಪ್ಪತ್ತೊಂಬತ್ತು ಮಳಿಗೆಗಳು ಈ ವರ್ಷದ ವಿಶೇಷತೆ ಏನಪ್ಪಾ ಅಂತಂದ್ರೆ ಪ್ರತಿ ವರ್ಷ ತಂಬಲಾಗುತ್ತಿದ್ದಂಗೆ ಸೆಪ್ಟೆಂಬರ್ ನಲ್ಲಿ ನಮಗೆ ಮಳೆ ನಿರ್ದಿಷ್ಟ ಆಗಿಬಿಟ್ಟಿದೆ ಸೊ ಅದರ ಸಲುವಾಗಿ ನಾವು ಇಡೀ ಕೃಷಿ ಮೇಳ ಪ್ರದೇಶವನ್ನ ಸ್ವಲ್ಪ ಹೆಚ್ಚು ಖರ್ಚು ಆದರೂ ಪರವಾಗಿಲ್ಲ ಅಂತ ಒಂದು ನಾವು ಸ್ವಲ್ಪ ತಗೊಂಡು ಇಡೀ ಕೃಷಿ ಮೇಳದ ಪ್ರದೇಶವನ್ನ ಜರ್ಮನ್ ಟೆಂಟ್ ಹಾಕಿ ಕನಿಷ್ಠ ಒಳಗಿದ್ದವರು ಮಳೆ ಆಶ್ರಿತ ಮಳೆಯಿಂದ ಆಶ್ರಯ ಪಡಲಿಕ್ಕೆ ಮತ್ತು ಬಂದಂತ ವಿವಿಧ ಮಳಿಗೆಗಳಲ್ಲಿ ಸಾಕಷ್ಟು ದುಬಾರಿಯ ಯಂತ್ರೋಪಕರಣಗಳಿರ್ತವೆ ಪರಿಕರಗಳಿರ್ತವೆ ಮಳೆಯಿಂದ ಹೊಯ್ಬಾರ್ದು ಅನ್ನುವಂತ ಒಂದು ಏನು ಪರಿಜ್ಞಾನದಿಂದ ನಾವು ಪೂರ್ತಿ ಕೃಷಿ ಮೇಳದ ಸೈಟ್ ಅನ್ನ ಜರ್ಮನ್ ಟೆಂಟ್ ಅನ್ನ ಮಾಡಿ ಮಳೆಯಿಂದ ಅವರಿಗೆ ಆಶ್ರಯವನ್ನು ಕೊಡುವಂತ ಒಂದು ಕೆಲಸವನ್ನ ಈ ವರ್ಷ ಮಾಡಿದ್ದೇವೆ ಮುಂದಿನ ವರ್ಷ ಕೂಡ ಅದೇ ರೀತಿ ನಡ್ಕೊಂಡು ಹೋಗ್ತದಂತ ನಮ್ಮ ಅಭಿಲಾಷೆ ಸೊ ಇಲ್ಲಿ ಪ್ರತಿಯೊಂದು ವಿಭಾಗದಲ್ಲಿ ಎಷ್ಟೆಷ್ಟು ಮಳಿಗೆಗಳನ್ನು ಇದ್ದಾವೆ ಅನ್ನೋದನ್ನ ನಾವು ವಿವರಣೆ ಕೊಟ್ಟಿದ್ದೀವಿ ಇಲ್ಲಿಯವರೆಗೆ ಎಲ್ಲ ಮಳಿಗೆಗಳು ಒಂದು ಮಳಿಗೆಗಳು ಇವತ್ತಿನವರೆಗೆ ಉಳಿದಿಲ್ಲ ಇನ್ನೂ ಹೆಚ್ಚಿನ ಮಳಿಗೆಗಳನ್ನು ಹಾಕುವಂತ ಆ ಪ್ರಮೇಯ ಬಂದಿದೆ ಆದ್ರೆ ನಮಗೆ ಜಗದ ಕೊರತೆ ಇರೋದ್ರಿಂದ ಹೆಚ್ಚಿನ ಮಳೆಗಳನ್ನು ಹಾಕಲಿಕ್ಕೆ ಅವಕಾಶವಿಲ್ಲ ಸೊ ಆದ್ದರಿಂದ ನಾವು ಎಲ್ಲರನ್ನೂ ವಿಶೇಷವಾಗಿ ಅವರಿಗೆ ನಾವು ಕ್ಷಮೆಯನ್ನ ಯಾಚಿಸ್ತಾ ಇದ್ದೇವೆ ಕೃಷಿ ಮೇಳಕ್ಕಾಗಿ ಮಾಡೋದಾದ್ರೆ ಉಳಿದ ವಿಶೇಷ ವ್ಯವಸ್ಥೆಗಳು ಏನಪ್ಪಾ ಅಂತಂದ್ರೆ ಕೃಷಿ ಮೇಳದ ಆವರಣವನ್ನು ನಾವು ಪ್ರತಿ ವರ್ಷದಂತೆ ಈ ವರ್ಷಕ್ಕೂ ವಿಮೆಗೆ ಅಳವಡಿಸಿದ್ದೇವೆ ಮತ್ತು ಡಿಜಿಟಲ್ ನೋಂದಣಿಗಾಗಿ ಹೋದ ವರ್ಷದಿಂದ ನಮ್ಮ ಪ್ರತಿಯೊಂದು ಗೇಟ್ಗೆ ನಾಲ್ಕು ನಾಲ್ಕು ಸಿಸಿ ಟಿವಿ ಕ್ಯಾಮರಾವನ್ನು ಕೂಡಿಸಿ ಐ ಐ ಟಿ ಧಾರವಾಡ ಟ್ರಿಪಲ್ ಐ ಟಿ ಧಾರವಾಡ ಮತ್ತು ಕೃಷಿ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಪರ್ಫೆಕ್ಟ್ ಆಗಿ ಬಂದಂತ ಜನರನ್ನ ಆಯ್ಕೆ ಮಾಡಿ ಏನು ನೋಂದಾವಣಿ ಕೆಲಸ ಸರಳವಾಗಿ ಆಗುವಂತೆ ಕರೆಕ್ಟ್ ಆಗಿ ಅಂಕಿ ಸಂಖ್ಯೆ ಸಿಗಲಿ ಅನ್ನುವಂತ ಒಂದು ದೃಷ್ಟಿಯಿಂದ ಸೊ ಅದರ ಸಲುವಾಗಿ ನಮ್ಗೆ ಹೋದ ವರ್ಷ ಕರೆಕ್ಟ್ ಆಗಿ ಅಂಕಿ ಸಂಖ್ಯೆ ಸಿಕ್ಕು ಇಪ್ಪತ್ತು ಲಕ್ಷ ಇಪ್ಪತ್ತೆಂಟು ಸಾವಿರದ ರೈತರ ಒಂದು ಅಕೌಂಟೆಬಿಲಿಟಿ ವರ್ಷ ಆಗಿದೆ ಸೊ ಅದೇ ರೀತಿ ಈ ವರ್ಷನು ಎಲ್ಲ ರೈತರು ಜನರು ಬರುವಂತ ಎಲ್ಲ ಸಿ ಸಿ ನಾವು ವಿಗಳನ್ನು ಅಳವಡಿಸಿ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ನಾವು ನೋಂದಾವಣೆಯನ್ನ ಸಂಗ್ರಹಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ ಫಿಸಿಕಲ್ ಕೂಡ ನೋಂದಾವಣೆ ಇರ್ತದೆ ನಮ್ಮ ಬ್ರೋಚರ್ನಲ್ಲಿ ಆಮೇಲೆ ನಾವು ಪ್ರಚಾರ ಮಾಡುವಂತ ವಿಡಿಯೋದಲ್ಲಿನೂ ಕೂಡ ಕ್ಯೂ ಆರ್ ಕೋಡ್ ಕೊಟ್ಟು ಅದರಲ್ಲೂ ಕೂಡ ರೈತರಿಗೆ ಮತ್ತು ಎಲ್ಲ ಕೃಷಿ ಮೇಳಕ್ಕೆ ಭೇಟಿ ಕೊಡುವಂತವರಿಗೆ ಮುಂಚಿತವಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿಕ್ಕೆ ಕೂಡ ನಾವು ಪ್ರಚಾರ ಮಾಡ್ತಾ ಇದ್ದೀವಿ ಈಗಾಗಲೇ ನನ್ನ ತಿಳಿದ ಮಟ್ಟಿಗೆ ಎರಡು ದಿವಸದಿಂದ ಇಪ್ಪತ್ತು ಸಾವಿರ ಕ್ಯೂ ಆರ್ ಕೋಡ್ಗಳ ಮುಖಾಂತರ ರಿಜಿಸ್ಟ್ರೇಷನ್ ಆಗಿತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಿಜಿಸ್ಟ್ರೇಷನ್ ಬರುವ ದಿನಗಳಲ್ಲಿ ಆಗ್ತದಂತ ನಮ್ಮ ಅನಿಸಿಕೆ ಆಮೇಲೆ ಸನ್ನದ್ಧ ಸ್ಥಿತಿಯಲ್ಲಿ ಇರುವಂತಹ ಅಗ್ನಿಶಾಮಕ ದಳಗಳು ನಾವು ಕೇಳ್ಕೊಂಡಿದ್ದೇವೆ ಅವು ಬರ್ತವೆ ಮೊಬೈಲ್ ಮತ್ತು ಎಟಿಎಂ ವಾಹನಗಳಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ ಅವುಗಳ ಪ್ರವೀಜನ್ ಇದೆ ಕ್ಷೇತ್ರ ಪ್ರಾತ್ಯ ನಮ್ಮ ವಿಶ್ವವಿದ್ಯಾಲಯದ ಈ ಒಂದು ಬಸ್ ಸ್ಟಾಪ್ ದಿಂದ ಮೆಣಸಿನ್ಕಾಯಿ ಮೂರ್ತಿ ಏನಿದೆ ಅಲ್ಲ ಅಲ್ಲಿಂದ ನಮ್ಮ ಈ ಆವರಣದಲ್ಲಿ ನಾಲ್ಕು ಬಸ್ಗಳು ಮತ್ತು ಬೇರೆ ಆವರಣದಲ್ಲಿರುವಂತಹ ಬಸ್ಸುಗಳನ್ನು ಕರೆಸಿ ಒಟ್ಟು ಎಂಟು ಬಸ್ಗಳು ಕೃಷಿ ವಿಶ್ವವಿದ್ಯಾಲಯದ ಎಂಟು ಬಸ್ಗಳು ರೈತರಿಗೆ ನಮ್ಮ ಕ್ಷೇತ್ರ ಪ್ರಾತ್ಯಕ್ಷಿಕೋಸಿಕೊಂಡು ಬರಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ ವೇದಿಕೆ ಕಾರ್ಯಕ್ರಮದ ನೇರ ಪ್ರಸಾರವನ್ನ ಪ್ರತಿ ದಿವಸ ಮುಂಜಾನೆಯಿಂದ ಸಾಯಂಕಾಲದವರೆಗೂ ನೇರ ಪ್ರಸಾರವನ್ನ ಯೂಟ್ಯೂಬ್ ಮುಖಾಂತರ ಮಾಡಲಿಕ್ಕೆ ಮತ್ತು ಅಲ್ಲಲ್ಲಿ ಏನು ಸ್ಕ್ರೀನ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಉಚಿತ ವೈದ್ಯಕೀಯ ಸಭಾ ಕೇಂದ್ರವನ್ನ ಕೃಷಿ ಮೇಳದ ಮಳಿಗೆಯ ಎಂಟ್ರೆನ್ಸ್ ನಲ್ಲೇ ಈ ಉಚಿತ ವೈದ್ಯಕೀಯ ಸಭಾ ಕೇಂದ್ರ ಇರ್ತದೆ ಸಾರಿಗೆ ನಿರ್ವಹಣಾ ವ್ಯವಸ್ಥೆ ಮತ್ತು ಪೊಲೀಸ್ ಸಹಾಯ ಕೇಂದ್ರಗಳು ಅಲ್ಲೇ ಇರ್ತದೆ ಆಮೇಲೆ ಇದು ಪ್ರತಿನಿತ್ಯದ ಕಾರ್ಯಕ್ರಮದ ವಿವರ ನಮ್ಮ ಕೃಷಿ ಮೇಳ ನಾಡಿನಂತೆ ಸೆಪ್ಟೆಂಬರ್ ಹದ್ಮೂರರಿಂದ ಹದಿನಾರರವರೆಗೆ ಮಧ್ಯಾಹ್ನ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ ಆವಿಷ್ಕಾರಿ ರೈತರ ಅನುಭವ ಹಂಚಿಕೆ ಇಲ್ಲಿ ನಾವೇನ್ ಮಾಡಿದೇವಂತ ಅಂತ ಬಂದ್ರೆ ಪ್ರತಿ ದಿನ ಒಂದು ಅಥವಾ ಎರಡು ಜಿಲ್ಲೆಯಿಂದ ಆವಿಷ್ಕಾರಿ ರೈತರನ್ನ ಆ ಜಿಲ್ಲೆಗಳನ್ನ ಹಂಚಿಕೊಳ್ತಾ ಇದ್ದಾರೆ ಆ ಜಿಲ್ಲೆಯ ರೈತರನ್ನ ಪ್ರತಿ ದಿವಸ ಅಂದರೆ ಎಲ್ಲರೂ ಒಂದೇ ದಿವಸಕ್ಕೆ ಬಂದ್ರೆ ಸರಿ ಹೋಗುದಿಲ್ಲ ಅನ್ನುವಂತ ಒಂದು ದೃಷ್ಟಿಯಲ್ಲಿ ನಾಲ್ಕು ದಿನದಲ್ಲಿ ನಮ್ಮ ಏಳು ಜಿಲ್ಲೆಗಳನ್ನ ಇಲ್ಲಿ ಹಂಚಿಕೊಂಡು ಒಂದು ದಿವಸ ಎರಡೆರಡು ಜಿಲ್ಲೆ ಅಂತ ನಾವು ಮಾಡಿಕೊಂಡು ಈ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ ನಾವು ಪ್ರತಿ ವರ್ಷ ನಡೆಸುವಂತಹ ಕನ್ನಡ ಕೃಷಿ ಗೋಷ್ಠಿಯನ್ನ ಈ ವರ್ಷ ಮೊದಲನೇ ದಿವಸ ನಡೆಸ್ತೇವೆ ಅಲ್ಲಿ ಡಾಕ್ಟರ್ ಚನ್ನವೀರ ಕಣಿವೆ ಅವರ ಹೆಸರಿನಲ್ಲಿ ಕೃಷಿ ಲೇಖನ ಪ್ರಶಸ್ತಿಯನ್ನ ಈಗಾಗಲೇ ಒಂದು ಅತ್ಯಂತ ಹೆಚ್ಚು ಅಂತಂದ್ರೆ ಒಂದು ಎಷ್ಟು ಎಪ್ಪತ್ತನೇ ಎಷ್ಟು ಲೇಖನಗಳು ಬಂದಿದೆ ನಾವು ಲೇಖನವನ್ನ ಕರೆದಿದ್ದೀವಿ ಆ ಲೇಖನವನ್ನ ಆ ಎಲ್ಲ ಲೇಖನಗಳನ್ನ ಈ ವರ್ಷ ಪ್ರಕಟವಾದಂತಹ ವರೆಗೆ ಜುಲೈವರೆಗೆ ಪ್ರಕಟವಾದಂತಹ ಲೇಖನಗಳನ್ನ ಒಬ್ಬೇ ಒಬ್ಬ ಸಂಪನ್ಮೂಲ ವ್ಯಕ್ತಿ ಅವುಗಳನ್ನ ವಿಶ್ಲೇಷಣೆ ಮಾಡ್ತಾರೆ ಒಬ್ಬರಿಗೆ ಕೊಟ್ಟಿರ್ತೇನೆ ನಾವು ಏನು ಕನ್ನಡ ಲಿಟ್ರೇಟ್ ಅವ್ರಿಗೆ ಅವರು ವಿಶ್ಲೇಷಣೆ ಮಾಡಿ ಒಂದು ಎರಡು ಮೂರು ಮೂರು ಬಹುಮಾನಗಳನ್ನು ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಫಲಪುಷ್ಪ ಪ್ರದರ್ಶನ ವಿಷ್ಮಯಕಾರಿ ಕೀಟ ಪ್ರಪಂಚದ ಉದ್ಘಾಟನೆಯನ್ನ ಘನವೆತ್ತ ರಾಜ್ಯಪಾಲರು ಹದಿನಾಲ್ಕನೇ ತಾರೀಕಿಗೆ ಬರ್ತವ್ಯಂತ ಒಪ್ಪಿದ್ದಾರೆ ಅವರಿಂದ ಈ ಫಲಪುಷ್ಪ ಪ್ರದರ್ಶನ ವಿಷ್ಮಯಕಾರಿ ಕೀಟ ಪ್ರಪಂಚ ಮತ್ತು ಬೀಜ ಮೇಳದ ಉದ್ಘಾಟನೆ ಎರಡನೇ ದಿವಸ ಘನವೆತ್ತ ರಾಜ್ಯಪಾಲರಾದಂತ ಥಾವರ್ ಚಂದ್ ಗೆಹ್ಲೋಟ್ ಅವರಿಂದ ನಡೆಯಲಿದೆ ಸೊ ಮೊದಲು ಹದಿಮೂರನೇ ತಾರೀಕಿಗೆ ಬರುವುದಾಗಿ ಒಪ್ಪಿದ್ರವರು ಏನೋ ಅನಿವಾರ್ಯ ಕಾರಣದಿಂದ ಅದನ್ನ ಮುಂದೆ ಹಾಕಿ ಹದಿನಾಲ್ಕನೇ ತಾರೀಕಿಗೆ ನಾನು ಬರ್ತೇನೆ ಅಂತ ಮಾನ್ಯ ರಾಜ್ಯಪಾಲರು ಏನು ಕಚೇರಿ ಅದನ್ನ ಏನು ನಿಖರವಾಗಿ ಹೇಳಿದ್ದಾರೆ ಹದಿನಾಲ್ಕನೇ ತಾರೀಕಿಗೆ ರಾಷ್ಟ್ರಪತಿಗಳ ಸಾರಿ ರಾಜ್ಯಪಾಲರ ಭೇಟಿ ಇದೆ ಅಲ್ಲಿ ಫಲಪುಷ್ಪ ಪ್ರದರ್ಶನ ವಿಸ್ಮಯಕಾರಿ ಕೀಟ ಪ್ರಪಂಚ ಮತ್ತು ಬೀಜ ಮೇಳದ ಉದ್ಘಾಟನೆಯನ್ನು ಮಾಡಿ ಆ ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ರಾಜ್ಯಪಾಲರಿಗೆ ಸ್ವಲ್ಪ ಪ್ರೋಟೋಕಾಲ್ ಇರುವುದರಿಂದ ಇದನ್ನ ನಾವು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ನಡೆಸ್ತೇವೆ ಯಾಕಂದ್ರೆ ರಾಜ್ಯಪಾಲರು ವೇದಿಕೆಗೆ ಬಂದಾಗ ನಾವು ರಾಷ್ಟ್ರಗೀತೆಯನ್ನು ನುಡಿಸಬೇಕಾಗ್ತದೆ ಆಮೇಲೆ ಮರಳಿ ಹೋಗುವಾಗೂ ಕೂಡ ರಾಷ್ಟ್ರಗೀತೆಯನ್ನು ನುಡಿಸಬೇಕಾಗ್ತದೆ ಅಡ್ಡಾಡ್ತಾ ಇರಬಾರ್ದು ವೇದಿಕೆ ಕಾರ್ಯಕ್ರಮ ಹೊರಗಡೆ ವೇದಿಕೆ ಕಾರ್ಯಕ್ರಮ ಇದ್ದಾಗ ಜನರು ಫ್ರೀಯಲ್ಲಿ ಅಡ್ಡಾಡ್ತಿರ್ತಾರೆ ಅದಕ್ಕೆ ಅಲ್ಲಿ ಕಂಟ್ರೋಲ್ ಆಗುದಿಲ್ಲ ಅನ್ನುವಂತ ಒಂದು ದೃಷ್ಟಿಯಲ್ಲಿ ನಾವು ಅದು ಪ್ರೋಟೋಕಾಲ್ ಇರೋದ್ರಿಂದ ವೇದಿಕೆ ಈ ರಾಜ್ಯಪಾಲರ ಕಾರ್ಯಕ್ರಮವನ್ನ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಅದನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸ್ತೇವೆ ಆಮೇಲೆ ಮುಂದಿನ ಕಾರ್ಯಕ್ರಮ ಯಥಾವತ್ತಾಗಿ ಕೃಷಿ ಮೇಳದ ಮುಖ್ಯ ವೇದಿಕೆಯಲ್ಲಿ ಉಪನ್ಯಾಸ ಕಾರ್ಯಕ್ರಮ ಎಲ್ಲ ಅಲ್ಲೇ ನಡೀತಾರೆ ಕೃಷಿ ಮೇಳದ ಉದ್ಘಾಟನೆ ಸರಮೈನವ್ರು ಮಾಡ್ತಾರೆ ಫಲಪುಷ್ಪ ಪ್ರದರ್ಶನ ಬೀಜ ಮೇಳವನ್ನ ಕೀಟ ಪ್ರಪಂಚದವನ್ನ ರಾಜ್ಯಪಾಲ ಮಾಡ್ತಾರೆ ಅದು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲೇ ಇರ್ತದ ಇವೆಲ್ಲವೂ ಆಮೇಲೆ ಅಲ್ಲೇ ಆ ಆಡಿಟೋರಿಯಂ ದಲ್ಲೇನೆ ಕಾರ್ಯಕ್ರಮವನ್ನು ವೇದಿಕೆ ಕಾರ್ಯಕ್ರಮವನ್ನು ಕೂಡ ಅಲ್ಲೇ ನಡೆಸಿ ಸೊ ಆಮೇಲೆ ಹದಿನೈದನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ ಅಲ್ಲಿ ಕೃಷಿ ಮೇಳವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ವಸ್ತು ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ನಾವೇನು ಪ್ರತಿ ವರ್ಷ ಕೊಡ್ತಾ ಇದ್ದೀವಿ ಜಿಲ್ಲೆಗೆ ಒಬ್ಬ ಶ್ರೇಷ್ಠ ಕೃಷಿಕ ಮತ್ತು ಒಬ್ಬ ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ಪ್ರಶಸ್ತಿ ಪ್ರದಾನವನ್ನು ಕೂಡ ಅದೇ ವೇದಿಕೆಯಲ್ಲಿ ನಡೀತದೆ ಆಮೇಲೆ ಮಧ್ಯಾಹ್ನ ರೈತರಿಂದ ರೈತರಿಗಾಗಿ ಈ ಒಂದು ಪುರಸ್ಕೃತ ರೈತರಿಂದ ಏನು ಅವಾರ್ಡಿ ಪುರಸ್ಕೃತ ರೈತರಿಂದ ರೈತರಿಲ್ಲ ರೈತರಿಗಾಗಿ ಅನುಭವ ಹಂಚಿಕೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ ಮತ್ತು ಹದಿನಾರನೇ ತಾರೀಕಿಗೆ ಕೊನೆಯ ದಿವಸ ವಿಶೇಷ ಕಾರ್ಯಕ್ರಮಗಳು ಕೃಷಿಯಲ್ಲಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಹಳಷ್ಟು ಇಂಪಾರ್ಟೆನ್ಸ್ ಪಡೆದಿದೆ ಅದಕ್ಕಾಗಿ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ ಅವಕಾಶಗಳು ಹಾಗೂ ಸವಾಲುಗಳು ಅನ್ನುವಂತಹ ಒಂದು ವಿಶೇಷ ಉಪನ್ಯಾಸವನ್ನು ನಾನು ಮತ್ತು ಕ್ಲೈಮೇಟ್ ಚೇಂಜ್ ತಮಗೆಲ್ಲ ಗೊತ್ತಿದೆ ಬದಲಾಗುತ್ತಿರುವ ಹವಾಮಾನದಲ್ಲಿ ಎಣ್ಣೆ ಕಾಳುಗಳು ಹಾಗೂ ದ್ವಿದಳ ಧಾನ್ಯಗಳ ಬೆಳೆಗೆ ಉತ್ತೇಜನಕ್ಕಾಗಿ ವಿಶೇಷ ಉಪನ್ಯಾಸ ಇವೆರಡ ಗುಂಪುಗಳನ್ನು ಯಾಕೆ ತೆಗೆದುಕೊಂಡಿವೆಪ್ಪ ಅಂತಂದ್ರೆ ನಮಗೆ ಉಳಿದ ಆಹಾರ ಧಾನ್ಯಗಳಲ್ಲಿ ನಾವು ಸಾಧನೆಯನ್ನು ಮಾಡಿದ್ದೇವೆ ಸಾಕಷ್ಟು ಉತ್ಪಾದನೆ ಆಗಿದೆ ಎಣ್ಣೆ ಕಾಳಿನ ಬೆಳೆಗಳಲ್ಲಿ ಇನ್ನೂ ನಮಗೆ ಸಾಕಷ್ಟು ಉತ್ಪಾದನೆಯನ್ನು ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೇವೆ ಸಲ್ ಸಫಿಶಿಯನ್ಸಿ ಇಲ್ಲ ಸೊ ಆದ್ದರಿಂದ ಎಣ್ಣೆ ಕಾಳನ್ನ ಹೆಚ್ಚು ರೈತರು ಬೆಳೆಯುವಲ್ಲಿ ಏನು ಸರ್ಕಾರದಿಂದ ಏನು ಯೋಜನೆಗಳದವ ಆಮೇಲೆ ಹೆಚ್ಚು ಅಧಿಕ ಇಳುವರಿ ಕೊಡುವಂತಹ ತಂತ್ರಜ್ಞಾನಗಳನ್ನು ರೈತರಿಗೆ ಹೇಳಿಕೊಡುವ ಸಲುವಾಗಿ ದ್ವಿದಳ ಧಾನ್ಯ ಮತ್ತು ಎಣ್ಣೆ ಕಾಳು ಬೆಳೆಗಳಲ್ಲಿ ವಿಶೇಷ ಉಪನ್ಯಾಸವನ್ನ ನಾವು ಇದನ್ನು ಪ್ರತಿ ವರ್ಷ ಮಾಡಲೇಬೇಕು ನಮಗೆ ಸೆಲ್ಫ್ ಸಫಿಸಿಯೆನ್ಸಿ ಆಗುವವರಿಗೆ ಅನ್ನೋದನ್ನ ಈ ಒಂದು ಟೈಟಲ್ ಪ್ರತಿ ವರ್ಷ ನಾವು ಕಾಯ್ಮಿಟ್ಟು ಎಣ್ಣೆ ಕಾಳು ಬೆಳೆಗಳ ಬಗ್ಗೆ ಮತ್ತು ದ್ವಿದಳ ಧಾನ್ಯಗಳ ಬೆಳೆಗೆ ಉತ್ತೇಜನ ಕೊಡಲಿಕ್ಕೆ ಆಮೇಲೆ ಮಧ್ಯಾಹ್ನ ಯಥಾವತ್ತಾಗಿ ಕೊನೆಯ ರೈತರಿಂದ ರೈತರಿಗೆ ಕಾರ್ಯಕ್ರಮ ಉತ್ತರ ಕನ್ನಡ ಮತ್ತು ಧಾರವಾಡ ಜಿಲ್ಲೆಯಿಂದ ಪ್ರಶಸ್ತಿ ಪುರಸ್ಕೃತರಿಂದ ಅನುಭವ ಹಂಚಿಕೆ ಆಮೇಲೆ ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭವಾಗ್ತದ ಅಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಾವು ಏನು ಇಲ್ಲಿಯವರೆಗೂ ಏನು ಹೆಚ್ಚಿದ್ದೇನೆ ಸ್ಪರ್ಧೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಆ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನ ಅಲ್ಲಿ ಕೊಡಮ್ತೇವಿ ಆಮೇಲೆ ಕೃಷಿ ಮೇಳದ ಬಗ್ಗೆ ಸಮಾರೋಪವನ್ನು ಅಲ್ಲಿ ನಡೀತಾರೆ ಆಮೇಲೆ ಈ ವರ್ಷ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಒಂದು ಸಲಹೆ ಮೇರೆಗೆ ಇದೊಂದು ವಿಶೇಷ ಕಾರ್ಯಕ್ರಮವನ್ನು ಪ್ರತಿನಿಧಿನ ಮಧ್ಯಾಹ್ನವನ್ನ ನಾವು ಹಮ್ಮಿಕೊಂಡಿದ್ದೇವೆ ಎಕರೆಗೆ ಒಂದು ನೂರು ಟನ್ ಕಬ್ಬು ಇಳುವರಿಗೆ ವಿಶೇಷ ತಾಂತ್ರಿಕ ಇಲ್ಲಿ ನಮ್ಮ ವಿಜ್ಞಾನಿಗಳು ತಂತ್ರಜ್ಞಾನವನ್ನ ತಿಳಿಸಿಕೊಡ್ತಾರೆ ಮತ್ತು ಸಾಧಕ ರೈತರಿಂದ ತಮ್ಮ ಅನುಭವಗಳನ್ನು ಕೂಡ ಹಂಚಿಕೊಳ್ತಾರೆ ಇದು ಈ ನಾಲ್ಕು ಕಾರ್ಯಕ್ರಮಗಳು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಪ್ರತಿ ದಿನ ಎರಡೂವರೆ ಗಂಟೆಗೆ ನಾವು ನಡೀತದೆ ಎರಡನೇ ದಿವಸ ಅಧಿಕ ಇಳುವರಿಗಾಗಿ ಕೃಷಿಯಲ್ಲಿ ಯಂತ್ರೋಪಕರಣಗಳ ಬಗ್ಗೆ ರೈತರಿಗೆ ಮಾಹಿತಿ ಮತ್ತು ಯಂತ್ರೋಪಕರಣ ಉಪಯೋಗ ಮಾಡಿಕೊಂಡು ಸಾಧಕ ರೈತರುಗಳಿಂದ ಕೂಡ ಮಾಹಿತಿಯನ್ನ ಇಲ್ಲಿ ಇರ್ತದೆ ಆಮೇಲೆ ಜಾನುವಾರು ನಿರ್ವಹಣೆಯಲ್ಲಿ ನವೀನ ತಂತ್ರಜ್ಞಾನಗಳು ವಿಜ್ಞಾನಿಗಳಿಂದ ಮತ್ತು ರೈತರಿಂದ ಕೂಡ ಇರ್ತದೆ ನಾಲ್ಕನೇ ದಿವಸ ಹೈಟೆಕ್ ತೋಟಗಾರಿಕೆ ತಂತ್ರಜ್ಞಾನಗಳು ಹೈಟೆಕ್ ನಲ್ಲಿ ಸ್ಮಾರ್ಟ್ ಫಾರ್ಮಿಂಗ್ ಏನು ಹಾರ್ಟಿಕಲ್ಚರ್ ಮಾಡುವುದರ ಬಗ್ಗೆ ನಮ್ಮ ವಿಜ್ಞಾನಿಗಳು ಮತ್ತು ನಮ್ಮ ಪದವೀಧರರೇ ಸಾಧನೆಯನ್ನ ಮಾಡಿದರನ್ನ ಹುಡುಕಿ ಅವರನ್ನ ರೈತರ ಕಾರ್ಯಕ್ರಮ ಅವರ ಅನಿಸಿಕೆಗಳನ್ನು ಕೂಡ ಹೇಳ್ಕೊಡ್ಲಿಕ್ಕೆ ನಾವು ಅನುಕೂಲ ಮಾಡ್ಕೊಳ್ತೇವೆ ಮತ್ತು ಇನ್ನೊಂದು ಹದಿನೈದನೇ ತಾರೀಕಿಗೆ ಈಗ ತಾನೇ ಒಬ್ಬರು ನಮಗೆ ಇದು ಬಂತು ಸಜೆಷನ್ ಬಂತು ಏನು ಈಗ ಕೇಂದ್ರ ಸರ್ಕಾರ ನ್ಯಾನೋ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿಎಪಿ ಬಗ್ಗೆ ಸಾಕಷ್ಟು ಏನು ಉಪಯೋಗ ಮಾಡಿದೆ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ ಸೊ ಅದರ ಸಲುವಾಗಿ ಅದರ ಬಳಕೆ ಉಪಯುಕ್ತತೆ ಬಗ್ಗೆ ನಮ್ಮ ವಿಜ್ಞಾನಿಗಳಿಂದ ಮತ್ತು ವಿವಿಧ ಕಂಪನಿಗಳಿಂದ ಅದು ಹದಿನೈದನೇ ತಾರೀಕಿಗೆ ಮಧ್ಯಾಹ್ನ ಅದನ್ನು ಕೂಡ ಎರಡನೇ ವಿಷಯವಾಗಿ ಯಾಕಂದ್ರೆ ಸುಮಾರು ಸಾಕಷ್ಟು ರೈತರು ಬಂದಿರ್ತಾರೆ ರೈತರಿಗೆ ಅನುಕೂಲವಾಗಲಿ ಅಂತ ಹೇಳಿ ಸುಮಾರು ದಿವಸ ಎರಡನೇ ಕಾರ್ಯಕ್ರಮಗಳು ಮಧ್ಯಾಹ್ನ ಜಾನುವಾರು ನಿರ್ವಹಣೆಯ ನಂತರ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿಎಪಿ ಬಳಕೆ ಬಗ್ಗೆ ಒಂದು ತಂತ್ರಜ್ಞಾನವನ್ನು ಹಂಚಿಕೊಡ್ತಾರೆ ವಿಜ್ಞಾನಿಗಳು ಮತ್ತು ವಿವಿಧ ರಸಗೊಬ್ಬರ ಕಂಪನಿಯ ಏನು ವಿಶೇಷ ಸಂಪನ್ಮೂಲ ವ್ಯಕ್ತಿಗಳು